Koo Koo TV.
Himmatpur ಹೆಸರಿನ ಊರಿತ್ತು. ಅಲ್ಲಿ ಸೂಯಿಶ್ ಹೆಸರಿನ ಒಬ್ಬ ವ್ಯಕ್ತಿ ಅವನ ಹೆಂಡತಿ ರೇಖಾ ಜೊತೆ ಅಲ್ಲಿ ವಾಸ ಮಾಡ್ತಾ ಇದ್ದ. ಆದ್ರೆ ಅವರಿಬ್ರು ಅವನ ತಂದೆ ಜೊತೆ ವಾಸ ಮಾಡ್ತಾ ಇದ್ರು. ಒಂದಿನ ಸುಯಶ್ ಅವನ ಹೆಂಡತಿಗೆ ಹೇಳ್ತಾನೆ,
ರೇಖಾ, ಇತ್ತೀಚೆಗೆ ರಸ್ತೆಗಳನ್ನ ತುಂಬಾ ಚೆನ್ನಾಗಿ ತಯಾರು ಮಾಡ್ತಾ ಇದ್ದಾರೆ. ನನಗನ್ನಿಸ್ತಾ ಇದೆ ನಾವು ತಂದೆ ಜೊತೆ ಮಾತಾಡಿ ಊರಲ್ಲಿ ಬಸ್ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡ್ಬೇಕು ಅಂತ.
ಯೋಚನೆ ಮಾಡ್ಬೇಡಿ, ಅಪ್ಪ ನೇರವಾಗಿ ನಿಮ್ಗೆ ಬೇಡ ಅಂತಾರೆ. ಮಾವನವ್ರಿಗೆ ಇದು ಸ್ವಲ್ಪನೂ ಇಷ್ಟ ಇಲ್ಲ. ಯಾಕಂದ್ರೆ ನೀವು ಓದೋದು ಬರೆಯೋದು ಮಾಡ್ದೆ ಸುಮ್ನೆ ಮನೇಲೆ ಕೂತಿದ್ರಿ.
ಅಯ್ಯೋ, ನಾನೇನ್ ಮಾಡ್ಲಿ? ನನಗೆ ಓದೋದಕ್ಕೆ ಒಂದು ಚೂರು ಇಷ್ಟ ಇಲ್ಲ. ಆದ್ರೆ ಯೋಚನೆ ಮಾಡು, ನಾವೀಗ ಬಸ್ ವ್ಯಾಪಾರನ ಶುರು ಮಾಡ್ಕೊಂಡ್ರೆ ನಮ್ ಮುಂದಿನ ದಿನಗಳು ತುಂಬಾ ಚೆನ್ನಾಗಿರುತ್ತೆ.
ಯಾವಾಗ ಸುಯೇಶ್ ಮತ್ತವನ ಹೆಂಡತಿ ರೇಖಾ ಒಟ್ಟಿಗೆ ಮಾತಾಡ್ತಾ ಇದ್ದಾಗ ಆಗ ಸುಯೇಶ್ನ ತಂದೆ ಅವರಿಬ್ರು ಮಾತಾಡೋದನ್ನ ಕೇಳಿ ಒಳಗ್ ಬರ್ತಾರೆ. ಮತ್ತೆ ಸುಯೇಶ್ಗೆ ಹೇಳ್ತಾರೆ,
ಬಾಯಿ ಮುಚ್ಕೊಂಡಿರ್ತೀಯ, ಯಾವಾಗ ನೋಡಿದ್ರು ಮನೇಲಿ ಅದು ಇದು ಅನ್ಕೊಂಡು ತರಲೆ ಮಾಡ್ತಾ ಇರ್ತೀಯ. ಆದ್ರೆ ಅಪ್ಪಾಜಿ, ಊರಲ್ಲಿ ಸರ್ಕಾರ ರಸ್ತೆಗಳನ್ನ ಚೆನ್ನಾಗ್ ಮಾಡ್ತಾ ಇದಾರೆ. ನಾವ್ ಇದನ್ನ ಬಳಸ್ಕೊಂಡು ನಮ್ಮ ಸ್ವಂತವಾದ ಬಸ್ ವ್ಯಾಪಾರನ ಶುರು ಮಾಡ್ಕೋಬೇಕು. ಆಗಲ್ಲ ಅಂದ್ರೆ ಆಗಲ್ಲ. ಒಂದ್ಸಲ ಹೇಳಿದ್ರೆ ನಿನ್ಗೆ ಅರ್ಥನೇ ಆಗಲ್ವಾ? ನಿನ್ನ ಮನೇಲಿ ಕೂರಿಸ್ಬಿಟ್ಟು ಊಟ ಹಾಕಿಸ್ತಾ ಇದ್ದೀನಿ, ಅಷ್ಟು ಸಾಕಾಗಲ್ವಾ ನಿನಗೆ? ಅಪ್ಪಾಜಿ, ನೀವ್ ಯಾವಾಗ್ಲೂ ಹೀಗೆ ಮಾಡ್ತೀರಾ.
ಇಷ್ಟ ಹೇಳಿ ಸುಹೇಶ್ ಕೋಪದಿಂದ ಮನೆಯಿಂದ ಹೊರಗ್ ಬರ್ತಾನೆ. ಸ್ವಲ್ಪ ದಿನದ ನಂತರ ಮತ್ತೊಂದ್ಸಲ ಸುಯೇಶ್ ಮತ್ತವನ ಹೆಂಡತಿ ಮನೆಯಲ್ಲಿ ಮಾತಾಡ್ತಾ ಇರ್ತಾರೆ.
ಇಲ್ಲಿ ನೋಡು, ನಾನ್ ನಿನ್ಗೋಸ್ಕರ ಏನ್ ತಂದಿದ್ದೀನಿ ಅಂತ. ಈ ಚಿನ್ನದ ಚೈನನ್ನ.
ಚಿನ್ನದ ಚೈನಾ? ನನ್ಗೆ ಇದೇ ಬೇಕಿತ್ತು. ನಿಮ್ಗೆ ತುಂಬಾ ತುಂಬಾ ಧನ್ಯವಾದ ರೀ. ಆದ್ರೆ ಇದನ್ ತರೋದಕ್ಕೆ ನಿಮ್ಮ ಹತ್ರ ದುಡ್ಡೆಲ್ಲಿಂದ ಬಂತು? ಯಾಕಂದ್ರೆ ಅಪ್ಪ ನಿಮ್ಗೆ ಊಟಕ್ಕಷ್ಟೇ ದುಡ್ಡು ಕೊಡ್ತಾರೆ. ಅವರಿಬ್ರು ಮಾತನಾಡ್ತಾ ಇರುವಾಗ ಆ ಸಮಯದಲ್ಲಿ ಅಲ್ಲಿಗೆ ಸುಯೇಶ್ನ ತಂದೆ ಕೋಪದಲ್ಲಿ ಅವರ ಕೋಣೆಗೆ ಬರ್ತಾರೆ.
ಸುಯಾಶ್! ಹಾ ಅಪ್ಪಾಜಿ, ಏನಾಯ್ತು? ಏನಾದ್ರೂ ಸಮಸ್ಯೆನಾ? ವಾ, ಸ್ವಲ್ಪ ಇಲ್ಲಿ ನೋಡ್ರಪ್ಪ, ಪಾಪ ಏನು ಗೊತ್ತಾ ಇಲ್ಲ, ಹಾಗ್ ಮಾತಾಡ್ತಾ ಇದ್ದಾನೆ ಅಲ್ವಾ? ಹೇಳು, ನನ್ ದುಡ್ಡು ಎಲ್ಲಿ? ಅಲ್ಮಾರಿಯಿಂದ ತುಂಬಾ ದುಡ್ಡು ಕಾಣಿಸ್ತಾ ಇಲ್ಲ.
ಮಾವ, ನನ್ನ ಕ್ಷಮಿಸ್ಬಿಡಿ, ಆದ್ರೆ ಈ ಪ್ರಶ್ನೆನ ನೀವು ಸುಯೇಶ್ ಹತ್ರ ಯಾಕೆ ಕೇಳ್ತಿದ್ದೀರಾ? ನಿಮ್ಗನ್ಸುತ್ತಾ ಇವ್ರು ನಿಮ್ ದುಡ್ಡು ಕದ್ದಿದ್ದಾರೆ ಅಂತ?
ಆ ಖಂಡಿತವಾಗ್ಲು ಪಕ್ಕ ಇವನೇ ನನ್ ದುಡ್ಡನ್ನ ಕಳ್ತನ ಮಾಡಿರ್ತಾನೆ. ಇಲ್ಲ ಅಂದ್ರೆ ಈ ಚಿನ್ನ ಚೈನನ್ನ ಎಲ್ಲಿಂದ ತಗೊಂಡ್ ಬಂದಿರ್ತಾನೆ? ಅಪ್ಪಾಜಿ, ಈ ಚೈನ್ ನನ್ನ ಬೈಕ್ ಮಾರಿ ತಂದಿರೋದು. ನಾನ್ ಯಾವುದೇ ದುಡ್ಡನ್ನ ಕಳ್ತನ ಮಾಡಿಲ್ಲ.
ಕಳ್ಳರಿಗೆ ನನ್ನ ಮನೇಲಿ ಯಾವುದೇ ಜಾಗ ಇಲ್ಲ. ಈಗಿಂದ ಈಗಲೇ ಈ ಮನೆನ ಬಿಟ್ಟು ಹೋಗ್ತಾ ಇರೋ.
ಸುಯೇಶ್ ಮತ್ತೆ ರೇಖಾ ಏನೂ ಹೇಳ್ದೆ ಮನೆ ಬಿಟ್ಟು ಹೊರಗ್ ಬರ್ತಾರೆ. ಮತ್ತೆ ಸುಯೇಶ್ ಅವನ ಸ್ನೇಹಿತ ವಿನೋದ್ ಮನೆಗೆ ಹೋಗ್ತಾನೆ. ಸುಯೇಶ್ ವಿನೋದ್ಗೆ ನಡೆದ ಎಲ್ಲಾ ಘಟನೆನ ಹೇಳ್ತಾನೆ.
ನೋಡಪ್ಪ, ನಾನ್ ನಿನಗೆ ಅವತ್ತೇ ಬಡ್ಕೊಂಡೆ, ನಿಮ್ಮಪ್ಪ ನಿನ್ನ ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ ಅಂತ ತಾನೇ. ಒಳ್ಳೇದಾಯ್ತು ನಿನ್ನ ಮನೆಯಿಂದ ಓಡಿಸಿದ್ದು. ಈಗ ನಿನಗೆ ನಿಜವಾದ ಜೀವನದ ಆಟ ಏನು ಅಂತ ಗೊತ್ತಾಗತ್ತೆ. ಆದ್ರೆ ನಿನಗ ಏನ್ ಮಾಡ್ತೀಯ? ಲೋ, ನನ್ನ ಹತ್ರ ಒಂದು ಪ್ಲಾನ್ ಇದೆ, ಆದ್ರೆ ಅದನ್ನ ಮಾಡೋದಕ್ಕೆ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ. ನನಗಾದ್ರೂ ಹೇಳಪ್ಪ, ನನ್ನ ಹತ್ರ ತುಂಬಾ ದುಡ್ಡಿದೆ. ಒಂದು ವೇಳೆ ಐಡಿಯಾ ಚೆನ್ನಾಗಿದ್ರೆ ನಾನು ನಿನ್ನ ಆ ಬಿಸ್ನೆಸ್ಗೆ ಬಂಡವಾಳ ಹಾಕ್ತೀನಿ.
ಸುಯೇಶ್ ವಿನೋದ್ಗೆ ಅವನ ಬಸ್ ವ್ಯಾಪಾರದ ಬಗ್ಗೆ ಹೇಳ್ತಾನೆ. ಅದನ್ನ ಕೇಳಿ ವಿನೋದ್ ಹೇಳ್ತಾನೆ,
ಹಾ, ಇದನ್ನ ಕೇಳೋದಕ್ಕೆ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ನಾನು ಹೇಳ್ತೀನಿ ಕೇಳು, ಈ ವ್ಯಾಪಾರ ತುಂಬಾ ಚೆನ್ನಾಗಾಗುತ್ತೆ. ಸರಿ ಆಗಿದ್ರೆ ನಾನ್ ನಿನ್ನ ಬಿಸ್ನೆಸ್ಗೆ ಬಂಡವಾಳ ಹಾಕಿ ಹಾಕ್ತೀನಪ್ಪ. ನಿನಗೆ ತುಂಬಾ ತುಂಬಾ ಧನ್ಯವಾದ ವಿನೋದ್.
ವಿನೋದ್ ಸುಯೇಶ್ನ ಬಸ್ ವ್ಯಾಪಾರಕ್ಕೋಸ್ಕರ ಅವನ್ಗೆ ಹಣ ಕೊಡ್ತಾನೆ. ಮತ್ತೆ ಕೆಲವು ದಿನಗಳ ನಂತರ ಸುಯೇಶ್ ಒಂದು ಬಸ್ಸನ್ನ ಖರೀದಿ ಮಾಡಿ ಹಿಮ್ಮತ್ಪುರ್ಗೆ ತರ್ತಾನೆ. ಮತ್ತೆ ಊರಲ್ಲಿ ಬಸ್ ಓಡ್ಸೋಕೆ ಶುರು ಮಾಡ್ತಾನೆ. ಊರಿನ ಜನರು ಸುಯೇಶ್ನ ಬಸ್ಸಲ್ಲಿ ಹೋಗೋಕೆ ಶುರು ಮಾಡ್ತಾರೆ. ನೋಡ್ತಾ ನೋಡ್ತಿದ್ದಾಗೇನೆ ಸುಯೇಶ್ ಮತ್ತೆ 3 ಬಸ್ಸನ್ನ ಖರೀದಿ ಮಾಡ್ತಾನೆ.
ತುಂಬಾ ಅದ್ಭುತ ಸುಯಾಶ್, ನನ್ಗೆ ಖಂಡಿತ ಗೊತ್ತಿದ್ದು ನೀನ್ ಇದರಲ್ಲಿ ಸಫಲ ಆಗೇ ಆಗ್ತೀಯ ಅಂತ. ಧನ್ಯವಾದ ವಿನೋದ್. ಒಂದ್ ವೇಳೆ ನೀನಿರ್ಲಿಲ್ಲ ಅಂದಿದ್ರೆ ನನಗಿದು ಮಾಡಕ್ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಇದೆಲ್ಲ ನಿನ್ನಿಂದ. ನಾನ್ ನಿನ್ ಗೆಳೆಯ ಕಣೋ, ಇದೆಲ್ಲ ಮಾಡೋದು ನನ್ನ ಕರ್ತವ್ಯವಾಗಿತ್ತು. ಆದ್ರೆ ನಿನಗೊಂದು ಮಾಹಿತಿ ಕೊಡ್ಬೇಕಾಗಿತ್ತು. ಏನ್ ಮಾಹಿತಿ ವಿನೋದ್? ನಾನು ಶೇಷ್ಪುರದಿಂದ ಹಿಮ್ಮತ್ಪುರಕ್ಕೆ ಬರ್ಬೇಕಾದ್ರೆ ನಾನಾಗ ರಾಹುಲ್ ರಿಕ್ಷಾದವನು ಇನ್ನೊಬ್ಬ ರಿಕ್ಷಾದವನ್ ಜೊತೆ ಮಾತಾಡೋದನ್ನ ಕೇಳಿಸ್ಕೊಂಡೆ. ಅಯ್ಯೋ, ಈ ಸುಯಶ್ನ ಬಸ್ ಯಾವಾಗ ಈ ಊರಿಗೆ ಕಾಲಿಡ್ತೋ ಅವಾಗಿನ್ನ ನಮ್ ಬಿಸ್ನೆಸ್ ಫುಲ್ ಡಲ್ ಆಗಿ ಹೋಗಿದೆ. ನಿನ್ನ ಮಾತೇನೋ ಸರಿಯಾಗಿದೆ ರಾಹುಲ್ ಅಣ್ಣ, ಆದ್ರೆ ನಾವು ಏನ್ ತಾನೇ ಮಾಡಕ್ಕಾಗತ್ತೆ? ಏನ್ ಮಾಡಕ್ಕಾಗುತ್ತಾ? ಇವಾಗ ನಾವೇನಾದ್ರೂ ಮಾಡಿಲ್ಲ ಅಂದ್ರೆ ಮುಂದೆ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ನಾನು ಅಲ್ಲಿಂದ ಹೊರಟ್ಬಿಟ್ಟೆ. ನನಗೆ ಇಷ್ಟು ಮಾತ್ರ ಕೇಳಿಸಿದ್ದು. ಸರಿ ವಿನೋದಣ್ಣ, ನಾನ್ ನೋಡ್ಕೋತೀನಿ.
ಸುಯೇಶ್ ಅವನ ಮನೆಗೆ ಬರ್ತಾನೆ. ಸ್ವಲ್ಪ ದಿನ ಕಳೆಯುತ್ತೆ. ಮತ್ತೊಂದು ದಿನ ಸುಯೇಶ್ ಅವನ ಬಸ್ ಹತ್ರ ಬರ್ತಾನೆ. ಮತ್ತೆ ನೋಡ್ತಾನೆ ಅವನ 3 ಬಸ್ಗಳಲ್ಲೂ ಬೆಂಕಿ ಹತ್ತಿರುತ್ತೆ.
ಅಯ್ಯೋ, ಇದ್ಯಾರು ಮಾಡಿದ್ದು? ನನ್ ಬಸ್, ನನ್ನ ಬಸ್!
ಸ್ವಲ್ಪ ಹೊತ್ತಾದ್ಮೇಲೆ ವಿನೋದ್ ಕೂಡ ಅಲ್ಲಿಗೆ ಬರ್ತಾನೆ. ಮತ್ತೆ ಸುಯೇಶ್ಗೆ ಹೇಳ್ತಾನೆ,
ನಾನ್ ನಿನ್ಗೆ ಮೊದ್ಲೇ ಹುಷಾರಾಗಿರು ಅಂತ ಹೇಳಿದೆ ಸುಯಾಶ್. ಇದು ಪಕ್ಕ ರಾಹುಲ್ ರಿಕ್ಷಾದವನ್ ಕೆಲ್ಸನೇ ಆಗಿರುತ್ತೆ. ಒಬ್ಬ ಬೆಳೀತಾ ಇದ್ದಾನೆ ಅಂದ್ರೆ ಜನಕ್ಕೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಅವ್ರ ಕತೆನೇ ಇಷ್ಟು. ನಿನ್ ಮಾತು ಒಪ್ಕೋತೀನಿ ವಿನೋದಣ್ಣ, ಆದ್ರೆ ಈಗ ನಾನು ಏನ್ ಮಾಡ್ಲಿ? ನಿನಗ ಮಾಡಿರೋ ದುಡ್ಡಲ್ಲಿ ಇನ್ನೊಂದು ಬಸ್ಸನ್ನ ಖರೀದಿ ಮಾಡ್ಬೋದು. ಆಮೇಲೆ ಆಮೇಲೆ ಏನ್ ವಿನೋದಣ್ಣ, ಮತ್ತೆ ಇವ್ರು ಬೆಂಕಿ ಹಚ್ತಾರೆ.
ಸುಯಾಶ್ ನಿರಾಶೆಯಿಂದ ಅವನ ಮನೆಗೆ ಮತ್ತೆ ಅವನ ತಂದೆ ಹತ್ರ ಹೋಗ್ತಾನೆ. ಮತ್ತೆ ಅವನ ತಂದೆ ಅವನ್ನ ನೋಡಿ ಹೇಳ್ತಾನೆ,
ಅಯ್ಯೋ ಮಗ್ನೆ, ಬಂದ್ಬಿಟ್ಯಾ ನೀನು? ನಿನ್ಗೋಸ್ಕರನೇ ನಾನು ಕಾಯ್ತಾ ಇದ್ದೆ. ಜಗಳ ಏನೇ ಆದ್ರೂ ಪರವಾಗಿಲ್ಲ, ಆದ್ರೆ ನಾನು ಯಾವಾಗ್ಲೂ ನಿನ್ನ ಕೆಲ್ಸಕ್ಕೆ ಬರ್ದೇ ಇರೋನು ಅನ್ಕೊಂಡಿದ್ದೆ. ಆದ್ರೆ ನೀನ್ ನನ್ನ ಹೆಸರನ್ನ ಉಳಿಸ್ಬಿಟ್ಟೆ. ಆ ದುಡ್ಡನ್ನ ಕೂಡ ನೀನ್ ಕಳ್ತನ ಮಾಡಿರ್ಲಿಲ್ಲ, ಅದನ್ನ ಕೆಲ್ಸಗಾರ ಹರೀಶ್ ಕಳ್ತನ ಮಾಡಿದ್ದು. ನನ್ನ ಕ್ಷಮಿಸ್ಬಿಡಪ್ಪ ಮಗ್ನೆ. ಅಲ್ಲ, ನೀನು ಯಾಕೆ ಇಷ್ಟೊಂದು ಬೇಜಾರಾಗಿದೀಯಾ?
ಸುಯೇಶ್ನ ಕಣ್ಣಲ್ಲಿ ನೀರ್ ಬರೋಕ್ ಶುರುವಾಗುತ್ತೆ. ನಡೆದ ಎಲ್ಲಾ ಘಟನೆನ ಅವನ ತಂದೆಗೆ ಹೇಳ್ತಾನೆ. ಅದನ್ನ ಕೇಳಿ ಅವನ ತಂದೆ ಅವನ್ಗೆ ಹೇಳ್ತಾನೆ,
ಮಗ್ನೆ, ನನಗೆ ಅನ್ನಿಸ್ತಾ ಇದೆ ಈಗ ಸಮಯ ಬಂದಿದೆ ಅನ್ಸುತ್ತೆ. ನಿನಗೀಗ ಆ ವಸ್ತುನ ಕೊಡ್ಬೇಕು. ಅದನ್ನ ನಿಮ್ಮ ತಾತ ನಿನಗೋಸ್ಕರ ಅಂತ ಬಿಟ್ಟು ಹೋಗಿದ್ರು. ಏನಪ್ಪಾಜಿ, ತಾತ ಅವರು ನನಗಂತ ಏನ್ ಬಿಟ್ಟು ಹೋಗಿದ್ರು?
ಸುಯೇಶ್ನ ತಂದೆ ಕಬೋರ್ಡಲ್ಲಿದ್ದ ಜಾದೂ ಗೊಂಬೆಯನ್ನ ತೆಗೆದು ಅವನ್ಗೆ ಕೊಡ್ತಾನೆ. ಅದ್ರ ಕೈಯಲ್ಲಿ ರಾಕೆಟ್ ಬಾಂಬ್ ಇರುತ್ತೆ.
ಇತ್ತಕೋ, ಮತ್ತೆ ಹೊಸ ಬಸ್ಸನ್ನ ಖರೀದಿ ಮಾಡು. ಮತ್ತೆ ಈ ಗೊಂಬೆನ ನಿನ್ನ ಬಸ್ನ ಮುಂದೆ ನೇತ ಹಾಕು. ಈ ಗೊಂಬೆನ ನಿನ್ನ ಬಸ್ನ ಮುಂದೆ ನೇತ ಹಾಕ್ತಿದ್ದ ಹಾಗೆ ನಿನ್ನ ಬಸ್ ಮಾಮೂಲಿ ಬಸ್ ಅಲ್ಲ, ಬದ್ಲಿಗೆ ರಾಕೆಟ್ ಬಸ್ ಆಗಿ ಬದಲಾಗುತ್ತೆ. ನಿಮ್ಮ ತಾತ ನನಗೇನ್ ಹೇಳಿದ್ರು ಅಂದ್ರೆ, ನಿನ್ ಜೀವನದಲ್ಲಿ ಯಶಸ್ವಿ ಆದಾಗ ಇದನ್ನ ಕೊಡ್ಬೇಕು ಅಂತ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ಅಪ್ಪಾಜಿ. ಈಗ ನಾನು ಮುಂಚೆಗಿಂತ ಇನ್ನೂ ತುಂಬಾ ಕಷ್ಟಪಡ್ತೀನಿ. ಹಾ ಮಗ್ನೆ, ಈಗಾದ್ರೂ ಮನೆಗೆ ವಾಪಸ್ ಬಾರೋ. ನಿನ್ನ ಮತ್ತೆ ಸೊಸೆ ನೆನಪು ತುಂಬಾನೇ ಆಗ್ತಾ ಇದೆ. ಆಗ್ಲಿ ಅಪ್ಪಾಜಿ.
ಸುಯೇಶ್ ಮತ್ತೆ ಅವನ ತಂದೆ ಜೊತೆ ವಾಸ ಮಾಡೋದಕ್ಕೆ ಅವನ್ ಮನೆಗ್ ಬರ್ತಾನೆ. ಸ್ವಲ್ಪ ದಿನದ ನಂತರ ಅವನು ಬಸ್ ಖರೀದಿ ಮಾಡ್ತಾನೆ. ಮತ್ತ ಆ ಬಸ್ನ ಮುಂದೆ ಆ ಗೊಂಬೆಯನ್ನ ಇಟ್ಟಿರ್ತಾನೆ. ಆ ಬೊಂಬೆಯನ್ನ ಇಟ್ಟಿದ್ದ ಹಾಗೇನೆ ಆ ಬಸ್ ಒಂದು ರಾಕೆಟ್ ಹಾಗೆ ಬದಲಾಗ್ಬಿಡುತ್ತೆ.
ಅರೆ, ಹೀಗೆ ಸಾಧ್ಯ? ನಮ್ಮ ತಾತ ಅವ್ರ ಹತ್ರ ಈ ಗೊಂಬೆ ಇತ್ತಂತೆ. ಅವ್ರಿಗೆ ಯಾರೋ ಜಾದು ಮಾಡೋರು ಈ ಗೊಂಬೆನ ಕೊಟ್ರಂತೆ. ಮತ್ತೆ ಇದು ನಿಜವಾಗ್ಲೂ ಜಾದುವಿನ ಗೊಂಬೆ ಕಣೋ. ಸರಿಯಾಗಿದ್ರೆ ಬಸ್ಸಲ್ಲಿ ಕುತ್ಕೊಂಡು ನೋಡೋಣ ಬಾ.
ವಿನೋದ್ ಮತ್ತೆ ಸುಯೇಶ್ ಬಸ್ನಲ್ಲಿ ಕುತ್ಕೋತಾರೆ. ಮತ್ತೆ ಸುಯೇಶ್ ಬಸ್ ಅನ್ನ ಶುರು ಮಾಡ್ತಾನೆ. ಬಸ್ ಚಲ್ಸೋಕೆ ಶುರು ಮಾಡ್ತಿದ್ದ ಹಾಗೇನೆ ಬಸ್ ಹಿಂದೆ ಇರೋ ರಾಕೆಟ್ ನಿಂದ ಬೆಂಕಿ ಬರೋದಕ್ಕೆ ಶುರುವಾಗುತ್ತೆ. ಮತ್ತೆ ಬಸ್ ಆಕಾಶದಲ್ಲಿ ಹಾರೋಕ್ ಶುರುವಾಗುತ್ತೆ. ಮತ್ತೆ ಕಡಿಮೆ ಸಮಯದಲ್ಲಿ ಹೆಚ್ಚು ದೂರ ಚಲಿಸ್ತಾ ಇರುತ್ತೆ. ಊರಲ್ಲಿ ಎಲ್ರೂ ಬಸ್ ಆಕಾಶದಲ್ಲಿ ಹಾರೋದನ್ನ ನೋಡಿ ಅದ್ರಲ್ಲಿ ಕೂರೋದಕ್ಕೆ ಆಸೆ ಪಡ್ತಾ ಇರ್ತಾರೆ. ನೋಡ್ ನೋಡ್ತಿದ್ದ ಹಾಗೇನೆ ಊರಲ್ಲಿ ಸುಯೇಶ್ನ ರಾಕೆಟ್ ಬಸ್ ಹೆಸರು ಮಾಡೋದಕ್ಕೆ ಶುರುವಾಗುತ್ತೆ. ಈ ಸುದ್ದಿ ರಿಕ್ಷಾ ರಾಹುಲ್ಗೂ ಕೂಡ ತಲುಪೋಕ್ ಶುರುವಾಗುತ್ತೆ.
ಮೊದ್ಲು ಈ ಸುಯೇಶ್ ಬಸ್ ತಗೊಂಡ್ ಬಂದ, ಅದಕ್ಕೊಂದ್ ಗತಿ ಕಾಣಿಸ್ತೀವಿ. ಈಗ ನೋಡಿದ್ರೆ ರಾಕೆಟ್ ಬಸ್ ತಗೊಂಡ್ ಬಂದಿದ್ದಾನೆ. ಇದಕ್ಕೇನಾದ್ರೂ ಒಂದ್ ಮಾಡ್ಲೇಬೇಕು. ರಾಹುಲ್ ಅಣ್ಣ, ನಾನ್ ಕೇಳ್ಪಟ್ಟಿದೀನಿ ಆ ಬಸ್ಗೆ ಯಾವ್ದೋ ಒಂದು ಗೊಂಬೆ ನೇತಾಕಿದಾನಂತೆ, ಅದೇ ಈ ಬಸ್ನ ಹಾರಿಸೋದಂತೆ. ಹೌದಾ? ಬೆಳಿಗ್ಗೆ ಬೆಳಿಗ್ಗೆ ನಿನಗೆ ಯಾವುದೇ ಮುಟ್ಟಾಳ ಸಿಗ್ಲಿಲ್ವಾ? ನಾನ್ ನಿಜ ಹೇಳ್ತಾ ಇದ್ದೀನಿ ರಾಹುಲ್ ಅಣ್ಣ, ಬೇಕಿದ್ರೆ ನೀವೇ ಯೋಚನೆ ಮಾಡಿ. ಮುಂಚೆ ಇದ್ದಿದ್ ಬಸ್ಗಳು ಹಾರ್ತಾ ಇರ್ಲಿಲ್ಲ, ಈಗ ಹೇಗ್ ಹಾರ್ತಾ ಇದೆ?
ನಿನ್ನ ಮಾತು ಏನೋ ಸರಿನೇ ಇದೆ. ಬಾ ನನ್ ಜೊತೆ, ಇವತ್ತು ರಾತ್ರಿ ಹೋಗ್ಬಿಟ್ಟು ಎಲ್ಲದನ್ನು ಮುಗ್ಸಾಕ್ಬಿಡೋಣ. ಆ ಹಾರೋ ಬಸ್ಗೆ ಬೆಂಕಿ ಹಾಕಿ ಇವತ್ತು ಅದ್ರ ಆಟನು ನಿಲ್ಲಿಸ್ಬಿಡೋಣ.
ರಾತ್ರಿ ಆಗ್ತಿದ್ದ ಹಾಗೇನೆ ರಾಹುಲ್ ಮತ್ತವನ ಗೆಳೆಯ ಸುಯೇಶ್ನ ಬಸ್ಗಾಗಿ ಕಾಯ್ತಾ ಇರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಸುಯೇಶ್ನ ಬಸ್ ಆ ದಿನದ ಕೊನೆ ಟ್ರಿಪ್ ಅನ್ನ ಮುಗಿಸಿ ಬಂದು ನಿಂತ್ಕೊಳ್ಳುತ್ತೆ. ಅದ್ರಿಂದ ಒಬ್ಬ ವ್ಯಕ್ತಿ ಇಳಿದ್ ಬಂದು ಸುಯೇಶ್ಗೆ ಹೇಳ್ತಾನೆ,
ನಿನಗೆ ತುಂಬಾ ತುಂಬಾ ಧನ್ಯವಾದಗಳು ಸುಯಾಶ್, ನೀನ್ ಈ ರಾಕೆಟ್ ಬಸ್ನ ಊರಿಗೆ ತಂದಿದ್ಯಾ. ಇನ್ ಮುಂದೆ ಈ ಊರಿಂದ ಬೇರೆ ಊರಿಗೆ ಹೋಗೋದಕ್ಕೆ ತುಂಬಾನೇ ಸುಲಭ ಆಗತ್ತೆ. ನಮ್ಮ ತಾಯಿ ಅವ್ರಿಗೆ ಔಷಧಿ ಈ ಊರಲ್ಲಿ ಸಿಗ್ತಾ ಇರ್ಲಿಲ್ಲ, ಅದು ಸಿಗ್ತಾ ಇದ್ದಿದ್ದೆ ಬೇರೆ ಊರಲ್ಲೇ. ಈ ಬಸ್ ಕಾರಣದಿಂದಾಗಿ ಆ ಬೇರೆ ಊರಿಗೆ ಅದು ಈ ಕಡಿಮೆ ಬೆಲೆಗೆ ಎಷ್ಟು ಬೇಗ ಹೋಗ್ತಾ ಇದ್ದೀನಿ. ನೀವು ಧನ್ಯವಾದ ಹೇಳೋ ಏನೋ ಅವಶ್ಯಕತೆ ಇಲ್ಲ, ಇದು ನನ್ನ ಕರ್ತವ್ಯವಾಗಿತ್ತು. ನಡಿ, ನಾವು ಹೋಗಿ ಆ ಬಸ್ನ ಗ್ಲಾಸ್ ಹೊಡೆದಾಕ್ಬಿಟ್ಟು ಅದರಿಂದ ಜಾದುವಿನ ಗೊಂಬೆನ ಕಳ್ತನ ಮಾಡೋಣ. ಆಮೇಲೆ ಅದನ್ನ ನಮ್ ರಿಕ್ಷಾಗ್ ಹಾಕೊಳ್ಳೋಣ. ಏನಂತೀಯ? ಸರಿಯಾಗಿ ಹೇಳ್ತಿದ್ಯಾ ರಾಹುಲಣ್ಣ, ಒಳ್ಳೆ ಐಡಿಯಾ.
ಇಬ್ರು ಹೋಗಿ ಬಸ್ನ ಗ್ಲಾಸ್ ಅನ್ನ ಹೊಡಿತಾರೆ ಮತ್ತ ಗೊಂಬೆನ ಹೊರಗ್ ತೆಗಿತಾರೆ. ಆದ್ರೆ ರಾಹುಲ ಗೊಂಬೆನ ಹೊರಗ್ ತೆಗಿತಿದ್ ಹಾಗೇನೆ ಹಾಗೆ ರಾಹುಲ್ ಮತ್ತವನ ಗೆಳೆಯ ಇಬ್ರು ಕೂಡ ಗೊಂಬೆ ಹಾಗೆ ಬದ್ಲಾಗ್ಬಿಡ್ತಾರೆ. ಮಾರನೇ ದಿನ ಸುಯೇಶ್ ಅವನ ಬಸ್ ಹತ್ರ ಬರ್ತಾನೆ. ಅವನ್ಗೆ ಅವನ ಬಸ್ ಹತ್ರ 3 ಗೊಂಬೆಗಳು ಸಿಗುತ್ತೆ.
ಅರೆ ವಾ, ನನ್ನ ಹತ್ರ ಅಂತೂ ಒಂದು ಗೊಂಬೆ ಇತ್ತಷ್ಟೇ, ಈಗ ನೋಡಿದ್ರೆ ನನ್ನ ಹತ್ರ 3 ಗೊಂಬೆ ಇದೆ. ಈಗ ನಾನು ಇನ್ನೂ 2 ಬಸ್ನ ಖರೀದಿ ಮಾಡ್ತೀನಿ ಮತ್ತು ಅವುಗಳನ್ನ ರಾಕೆಟ್ ಬಸ್ಗಳಾಗಿ ಬದಲು ಮಾಡಿ ಜನರನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹಾರಿಸ್ಕೊಂಡೆ ಕರ್ಕೊಂಡು ಹೋಗ್ತೀನಿ.
ಸುಯೇಶ್ ಮತ್ತೆ 2 ಬಸ್ ಅನ್ನ ಖರೀದಿ ಮಾಡ್ತಾನೆ. ಊರಲ್ಲಿ ಈಗ 3 ರಾಕೆಟ್ ಬಾಂಬ್ ಬಸ್ಗಳಾಗ್ಬಿಡುತ್ತೆ.
Koo Koo TV.